ಈ ಹಾಳಾದ ಗೌರಿಯಿಂದನ ನೋಡ್ದ ನಾನು ಅವ್ರ ಅತ್ತೆ ಕೈಲಿ ಬಾಯಿಗೆ ಬಂದಂಗೆ ಬೈಸ್ಕೊಂಡಂಗಾತು. ಅದ್ರಾಗೆ ನಮ್ಮತ್ತೆ ಬೇರೆ, ನನ್ನ ನಾದ್ನಿ ಸೂಜಿ ಬೇರೆ. ನಿಮಗೆ ಯಾಕೆ ಬೇಕು ಕಂಡಾರ ಮನೆ ಸುದ್ದಿ ಅಂತಾನ. ಎಲ್ಲರೂ ನನ್ನೇ ಬೈಯಂಗಾದ್ರು ಇವಳಿಂದನ. ಏನೋ ಅವಳಿಗೆ ಒಳ್ಳೇದಾಗಲಿ, ಅವಳು ಸಂತೋಷವಾಗಿರ್ತಾಳಲ್ಲ ಅಂತ ಹೇಳಿ ನಾನು ಒಂದೇ ಒಂದು ಸುಳ್ಳು ಹೇಳು ಅಂತ ಹೇಳಿ ಹೇಳ್ಕೊಟ್ರೆ ನನ್ನ ಮೇಲೆ ಎತ್ತಾಕಿ ನೋಡು ಅವಳು. ಅವಳು ತಪ್ಪಿಸ್ಕೊಂಬಕ್ಕೆ. ನನ್ನ ಕೈಗೆ ಸಿಗ್ಬೇಕು ಅವಳು. ಏನೂ ಇಲ್ಲ, ಇನ್ನೊಂದ್ಸಲ ನಾನು ಮಾತಾಡ್ಸಕ್ ಬರಬಾರ್ದು ನಮ್ಮ ಅಂತಕ್ಕೆ, ಹಂಗೆ ಉಗಿದ್ ಕಳಿಸ್ತೀನಿ. ಏನೋ ಬಿಡು, ಅವಳು ಪಾಪನ ಒಂದೆರಡು ದಿವಸನಾದ್ರೂ ಆರಾಮಾಗಿರ್ಲಿ. ಬಸ್ರಿ ಅಂತ ಗೊತ್ತಾದ್ರೆ ಅವಳ ಗಂಡನೋ ಅವ್ರ ಅತ್ತೆನೂ ಚೆನ್ನಾಗಿ ನೋಡ್ಕೊಂತಾರೆ. ಒಂದ್ ಸ್ವಲ್ಪ ದಿನ ಆದ್ಮೇಲೆ ಆಮೇಲೆ ಏನಾದ್ರೂ ಗರ್ಭಪಾತ ಆಯ್ತು ಏನಾರ ಆಯ್ತು ಅಂತ ಹೇಳಿ ಏನಾರ ಒಂದ್ ಸುಳ್ಳು ಹೇಳಿ ಸುಮ್ಮನಿರ್ತಾನ ಅವ್ರ ಅತ್ತೆನೂ ಗಂಡನು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ. ಆದ್ರೆ ಈ ಗೌರಿ ನನ್ನ ಮೇಲೆ ಎತ್ತಾಕ್ಯವಳಲ್ಲ. ಆ ಪಂಡಿತ ಅದೆಲ್ಲಿ ಹೋಗಿ ಅವ್ರ ಅತ್ತಿ ಹೇಳಿನೋ ಏನ್ ಕಚ್ಚಿ, ನಾನು ಹೇಳಲ್ಲ ಬಿಡು, ಕೇಳಲ್ಲ ಅವ್ರೇನು ಅಂತ ತಿಳ್ಕೊಂಡಿದ್ದೆ. ಹಂಗೆಲ್ಲ ಹೋಗಿ ನನ್ನ ಮಗ ಅವ್ರ ಅತ್ತಿಗೆ ಹೇಳ್ತಾನೆ ಎಂಬುದು ಗೊತ್ತಾಗಿದ್ದಿದ್ರೆ ನಾನು ಏನು ಹೇಳ್ಕೊಡ್ತಾನೆ ಇರ್ಲಿಲ್ಲ ಆ ಗೌರಿಗೆ. ಹೆಂಗಾದ್ರೂ ಮಾಡ್ಕೊಳಮ್ಮ ಅಂತ ಹೇಳಿ ಸುಮ್ಮನೆ ಆಗ್ತಿದ್ದೆ. ನನ್ಗೆ ಯಾಕೆ ಬೇಕಾಗಿತ್ತು ಅವ್ರ ಮನೆ ಉಸಾಬ್ರಿ. ಈ ಸೂಜಿ ಎಲ್ಗೋದ್ಲು? ಉಪ್ಪಿನಕಾಯಿ ತಗೊಂಡು ಹೋಗೋಣ ಅಂಗಡಿಗೆಲ್ಲ, ದೊಡ್ಡ ದೊಡ್ಡ ಅಂಗಡಿಗಳಿಗೆಲ್ಲ ನಾ ಕೊಟ್ಟು ಬರೋಣ ಅಂತ ಹೇಳಿದ್ಲು. ಇಲ್ಲ ಎಲ್ಲ ಹೊರಗಡೆಗೆ ಹೋಗಿ ಬರ್ತೀನಿ ಅಂತನ ಇಟ್ಟತ್ತಾದ್ರೂ ಬರ್ಲಿಲ್ಲ. ಓಹ್, ನೇತ್ರ ಇಲ್ಲೇ ನಿಂತಿದ್ದಾಳೆ. ಪಾಪ ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೋ ಏನೋ ನಮ್ಮ ಅತ್ತೆ ಬೈದಿರೋದಕ್ಕೆ. ಛೇ, ನನ್ನಿಂದ ನಾ ಇವಳು ಬೈಸ್ಕೆ ಮಂಗಾಯ್ತಲ್ಲ. ನೇತ್ರ, ನೇತ್ರ, ನೀನಾ? ನೀನ್ ಯಾಕೆ ಬಂದೆ ಇಲ್ಲಿಗೆ? ಅಯ್ಯೋ ನೇತ್ರ, ಅದು ಏನಾಯ್ತು ಅಂತ ನಾ ಸ್ವಲ್ಪ ಹೇಳೋ ಮಾತು ಕೇಳು. ಹಂಗೆಲ್ಲ ರೇಗಾಡ್ಬೇಡ ನೇತ್ರ. ಅದು ನಾನೇನು ನಿನ್ ಮೇಲೆ ಹೇಳಿಲ್ಲ ನೇತ್ರ, ನೀನ್ ಹೇಳ್ಕೊಟ್ಟೆ ಅಂತಾನು ಹೇಳಿಲ್ಲ. ನಮ್ಮ ಅತ್ತೆನೇ ಬಂದು ಏನೇನೋ ಮಾತಾಡ್ಬಿಟ್ಟೈತೆ ಅನ್ಸುತ್ತೆ ನಿನಗೆ. ನನ್ ಮೇಲೆ ಸಿಟ್ಟು ಬಂದಿರ್ಬೇಕು ಅಲ್ವಾ? ನಾನೇ ನಿನ್ ಮೇಲೆ ಹೇಳಿರ್ತೀನಿ ಅಂತನ ಅದಕ್ಕೆ ನಿನ್ನ ಹತ್ರ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ ನೇತ್ರ. ಸಮಾಧಾನ ಮಾಡ್ಕೊ ನೇತ್ರ, ನಮ್ಮ ಅತ್ತೆ ಪರವಾಗಿ ನಾನು ನಿನ್ನ ಕ್ಷಮೆ ಕೇಳ್ತೀನಿ, ಬೇಜಾರ್ ಮಾಡ್ಕೋಬೇಡ. ಬೇಡಮ್ಮ ಬೇಡ, ನಿನ್ ಸವಾಸನೇ ಬೇಡ. ಅಲ್ಲ, ನಿನಗೆ ಒಳ್ಳೇದ್ ಮಾಡಕ್ ಹೋಗಿ ನಾನು ಉಗ್ಗಿಸ್ಕಣ್ಣಲ್ಲ. ನಿಮ್ಮ ಅತ್ತೆ ತಗೋ, ನಮ್ಮ ಅತ್ತೆ ತಗೋ, ಎಲ್ಲರ ತಗೋ ಸೇರಿ. ನನಗೆ ಆಗ್ಬೇಕಾಗಿದ್ದೇನೆ. ಯಾಕೆ ಹೇಳು? ನೀನ್ ಸಂತೋಷವಾಗಿರ್ಲಿ ಒಂದ್ ಎರಡು ದಿವಸ ಮನೇಲಿ. ಯಾವಾಗ್ಲೂ ಗೋಳು ಆಡ್ತಿರ್ತೀಯಲ್ಲ, ನಾನ್ ನೋಡ್ಕೆಮಲ್ಲ, ಜಿಲೇಬಿನ್ ಚೆನ್ನಾಗಿ ನೋಡ್ಕೆಂತಾರೆ ಅವಳಿಗೆ ಮಗು ಆಗಿರೋದ್ಕೆ ಅಂತಾನ ಅಂತಾನ. ನೀನು ಬಸ್ರಿ ಅಂತ ಆದ್ರೆ ಇನ್ನೂ ಚೆನ್ನಾಗಿ ನೋಡ್ಕೆಂತಾರೆ. ಆಮೇಲೆ ಏನೋ ಏನೋ ಆಗಿ ಎಡವಟ್ಟಾಗಿ ಗರ್ಭಪಾತ ಆಯ್ತು ಅಂತ ಹೇಳಿ ನಂಬಿಸ್ಬೋದಾಗಿತ್ತು ಅಂತ ಹೇಳಿ ಹಂಗಂತ ಹೇಳ್ಕೊಟ್ಟೆ. ಹಂಗಂತ ಹೇಳಿ ನೀನು ನಾನೇ ಹೇಳ್ಕೊಟ್ಟೆ ಅಂತನ ನಿಮ್ಮ ಅತ್ತಿಗೂ ನಿನ್ ಗಂಡಗೂ ಎಲ್ಲರಿಗೂ ಹೇಳ್ಬಿಟ್ಟ ಏನೇ? ನಾ ಹೇಳ್ಕೊಟ್ಟೆ ಅಂತ ಹೇಳ್ಬೇಡ ಅಂತ ಹೇಳಿದೀನಿ. ಹಂಗಂದ್ರು ನನ್ನ ಮೇಲೆ ಎತ್ತಾಕ್ಬಿಟ್ಟಿದ್ಯಲ್ಲ, ನೀನ್ ತಪ್ಪಿಸ್ಕೆ ಮಾಕಿ. ಅಯ್ಯೋ ನೇತ್ರ, ಸಮಾಧಾನ ಮಾಡ್ಕೇಳಿ ನೇತ್ರ. ನಾನೇನು ನೀನ್ ಹೇಳ್ಕೊಟ್ಟಿದ್ಯಾ ಅಂತ ಹೇಳಲಿಲ್ಲ ಕಣೆ. ಅದು ನೀನು ನನ್ನ ಜೊತೆಗೆ ಬಂದಿದ್ದಲ್ಲ ಅವತ್ತು ಪಂಡಿತರ ಮಂತಕ್ಕೆ, ಅದಕ್ಕೇನೆ ನೀನೇ ಹಿಂಗೆ ಹೇಳ್ಕೊಟ್ಟಿರ್ಬೇಕೇನೋ ಅಂತ ಹೇಳಿ ಆ ಜಿಲೇಬಿನೇ ಹೇಳಿರ್ಬೇಕು ನಮ್ಮ ಅತ್ತೆ ತಾಗೆ. ಅದಕ್ಕೆ ನಮ್ಮ ಅತ್ತೆ ನಿನ್ನ ಹತ್ರ ಬಂದು ಬಾಯಿಗೆ ಬಂದಂಗೆನೆ ಬೈದ್ಬಿಟ್ಟವ್ರೆ ನಿನ್ನ. ಅದ್ರಾಗೆ ನನ್ನ ತಪ್ಪೇನೂ ಇಲ್ಲ ಕಣೆ, ನಾನೇನು ಹೇಳಿಲ್ಲ ನೀನು ಹೇಳ್ಕೊಟ್ಟಿದ್ಯಾ ಅಂತಾನ. ನನ್ನ ಮೇಲೆ ತಪ್ಪು ತಿಳ್ಕೊಬೇಡ ಕಣೆ ನೇತ್ರ, ನಾನು ಹೇಳಿಲ್ಲ, ದೇವರಾಣೆಗೂ ಹೇಳಿಲ್ಲ ಕಣೆ.
ಸುಮ್ಮನೆ ದೇವ್ರಾಣೆ ಇಕ್ಕೊಂಡು ದೇವ್ರನ್ನ ಯಾಕೆ ಬತ್ ಕೆಡಿಸ್ತೀಯ? ಸುಮ್ಮನೆ ಹೋಗದ್ ಕಲ್ತ್ಕ. ನೀನ್ ಹೇಳ್ದೆ ಇನ್ಯಾರು ಹೇಳ್ತಾರೆ? ಹಾ, ನೀನೇ ಹೇಳಿರ್ತೀಯ, ನಿಮ್ಮ ಅತ್ತೆನೇ ಹೇಳಿದ್ದು, ಅವಳೇ ಹೇಳಿದ್ದು, ನೀನೇ ಹೇಳ್ಕೊಟ್ಟಿದ್ಯಾ ಅಂತಾನ ಹಿಂಗೆಲ್ಲ ನಾಟಕ ಮಾಡು ಅಂತಾನ. ಹಾ, ಹೇಳ್ಬಿಟ್ಟು ಇಲ್ಲಿ ಮಾತ್ರ ಒಳ್ಳೊಳಂಗೆ ನಾಟಕ ಮಾಡಕ್ ಬರ್ತಾ ಇದ್ಯಾ? ಏನೋ ನಮ್ಮೂರಳಲ್ಲ ಅಂತ ಹೇಳಿ ಏನೋ ಒಳ್ಳೇದು ಹೇಳ್ಕೊಡಕ್ ಹೋದ್ರೆ ನೀನು ನನಗೆ ಬೊತ್ತಿ ಇಕ್ಬಿಟ್ಟಲ್ಲ ಚೆನ್ನಾಗಿ. ಹಾ, ಬೇಡಮ್ಮ, ನಿನ್ ಸವಾಸನೇ ಬೇಡ, ಹೋಗ್ತಾ ಇರು ನೀನು. ನೀನ್ ನನ್ ಮಾತಾಡ್ಸಕ್ಕೆ ಬರ್ಬೇಡ ಇನ್ಮೇಲೆ. ಹಾ. ನೇತ್ರ, ಏನ್ ನೇತ್ರ, ನೀನು ನನ್ನ ಹಿಂಗೆ ನಾ ಇಷ್ಟೇನ ಅರ್ಥ ಮಾಡ್ಕೊಂಡಿರೋದು? ಆ, ನಾನು ಯಾವತ್ತಾದ್ರೂ ನಿನ್ ಮೇಲೆ ಹೇಳ್ತೀನಿ ನೇತ್ರ? ನಮ್ಮ ಅತ್ತೆ ಬೈದಿರೋ ತಪ್ಪಿಗೆ ನನ್ ಮೇಲೆ ಯಾಕೆ ಸಿಟ್ಟು ಮಾಡ್ಕೊಂಡಿದ್ಯಾ ನೇತ್ರ? ನಂದೇನು ತಪ್ಪಿಲ್ಲ ಇದ್ರಾಗೆ ಅಂತ ಹೇಳಿದ್ರು ನಿನಗೆ ಯಾಕೆ ನಂಬಿಕೆ ಇಲ್ಲ? ಹಾ, ನನ್ ಮೇಲೆ ನಂಬಿಕೆ ಇಲ್ವಾ ಅಷ್ಟುನು? ನಾನೇನು ಹೇಳಿಲ್ಲ ನೇತ್ರ, ನಿನ್ ಬಗ್ಗೆನೇ ಉಸಿರು ಎತ್ತಿಲ್ಲ ಅಲ್ಲಿ. ನೀನ್ ಹೇಳ್ದೆ ಹೆಂಗೆ ಗೊತ್ತಾಗುತ್ತೆ ಮತ್ತೆ? ನೀನು ನಾನು ಇಬ್ರೇ ತಾನೇ ಅಲ್ಲಿಗೆ ಹೋಗಿದ್ದು? ಹಾ, ಹ್ಞೂ ನೇತ್ರ, ಅದು ಆ ಜಿಲೇಬಿ ಎಲ್ಲನ ಈ ಇಲ್ದೇ ಇರೋದೆಲ್ಲ ಹೇಳ್ಕೊಟ್ಟವಳೆ, ನೇತ್ರನೇ ಹೇಳ್ಕೊಟ್ಟಿರ್ಬೇಕೇನೋ. ಹಾ, ಹಿಂಗ್ ಸುಳ್ಳು ಹೇಳು ಅಂತನ ಅಂತ ಜಿಲೇಬಿ ಹೇಳ್ಕೊಟ್ಟಿರ್ಬೇಕು. ಅವಳ ಮೇಲೆ ಸಿಟ್ ಮಾಡ್ಕೆ, ನನ್ ಮೇಲೆ ಯಾಕೆ ಸಿಟ್ ಮಾಡ್ಕೊಂತೆ? ನಾನು ನಿನ್ನ ಯಾಕೆ ಹೇಳಿ ಹೇಳು? ಹಾ, ನಿನ್ನ ಹೆಸರು ನಾನು ಹೇಳೇ ಇಲ್ಲ ನೇತ್ರ. ಹಾ, ಸುಮ್ಮನೆ ನನ್ನ ಮೇಲೆ ನೀನು ಸಿಟ್ ಮಾಡ್ಕೋಬೇಡ. ನೀನ್ ಹೇಳ್ದೋ ಜಿಲೇಬಿ ಹೇಳ್ದೋ, ಒಟ್ನಲ್ಲಿ ಯಾವಳ ಒಬ್ಳು ಹೇಳಿ ನನ್ನ ಉಗಿಸಿರಲ್ಲ. ಹಾ, ನಿನ್ ಜೊತೆಗೆ ಬಂದಿದ್ಕೆ ತಾನೆ ನಾನ್ ಬೈಸ್ಕೊಂಡಿದ್ದೆ ನಿಮ್ಮ ಅತ್ತೆ ತಾಗಿ ನಮ್ಮ ಅತ್ತೆ ತಗುನು. ಹೋಗು, ನನ್ಗೆ ಯಾಕೆ ಬೇಕು ನಿನ್ ಸವಾಸ? ಹೆಂಗೊತ್ಲಾಗೆ ನಾವು ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾ ಇದೀವಿ, ವ್ಯಾಪಾರನೂ ಚೆನ್ನಾಗಿ ನಡೀತೈತೆ. ಇಂಥವೆಲ್ಲನ ಕೇಳಕ್ಕೆ ನಾನ್ ತಯಾರಿಲ್ಲ ಇಪ್ಪಟ್ಟು. ಆಯ್ತು ಅದಕ್ಕೆ ಯಾಕೆ ಹಿಂಗ್ ಮಾತಾಡ್ತಾ ಇದ್ದಾರೆ ಇವರು ಗೌರಿ ಅಕ್ಕ? ಸೂಜಿ, ಗೌರಿ ಇವ್ರ ಅತ್ತೆ ಬಂದು, ಹಾ, ನೀನು ಇದ್ದಲ್ಲ, ನೇತ್ರಾನೇ ಸುಳ್ಳು ಹೇಳು ಅಂತ ನಾ ಹೇಳ್ಕೊಟ್ಟಿದ್ದು ಅಂತನ ಗೌರಿ ಹೇಳಿದ್ಲು ಅಂತನ ಹೇಳ್ತು ತಾನೇ ಅವ್ರ ಅತ್ತೆ? ನೀನೇ ಹೇಳು. ಈಗ ನೋಡಿದ್ರೆ ನಾನು ಹೇಳೇ ಇಲ್ಲ ಅಂತ ನಾಟಕ ಮಾಡ್ತಾ ಇದ್ದಾಳೆ ನನ್ನ ಎದುರಿಗೆ ಗೌರಿ. ಹಾ ಗೌರಕ್ಕ, ನಿಮ್ಮ ಅತ್ತೆನೇ ಹೇಳಿದ್ದು ಹಂಗಂತನ. ಅದಕ್ಕೆ ನಮ್ಮ ಅತ್ತಿಗೆ ಇಲ್ಲ ಇಲ್ಲ ನಾನು ಹೇಳ್ಕೊಟ್ಟಿಲ್ಲ ಅಂತಂದ್ರು ಕೇಳಲಿಲ್ಲ. ನೀನ್ ಹೇಳ್ಕೊಡ್ದಲೇನೆ ಹಂಗ್ ಮಾಡ್ತಾಳ ಗೌರಿ, ನೀನೇ ಹೇಳ್ಕೊಟ್ಟಿರ್ತೀಯ. ಅವಳಿಗಂತ ಬುದ್ಧಿ ಇಲ್ಲ, ಅಷ್ಟೆಲ್ಲ ಬುದ್ಧಿ ಇಲ್ಲ, ಸುಳ್ಳು ಪಳ್ಳು ಹೇಳೋ ಅಂತದ್ದು ಅವಳಿಗೆ ಗೊತ್ತಾಗೋದು ಇಲ್ಲ. ನೀನೇ ಇಲ್ದೇ ಇರೋದೆಲ್ಲ ಹೇಳ್ಕೊಟ್ಟಿದ್ಯಾ ಮನೆ ಹಾಳು ಬುದ್ಧಿನ ಅಂತ ಹೇಳಿ ಬಾಯಿಗೆ ಬಂದಂಗೆ ಬೈದ್ರು ಅತ್ತಿಯನ. ಹಾ, ಕೇಳಿಸ್ಕೊಂಡೇನಮ್ಮ? ಕೇಳಿಸ್ಕೊಂಡ? ಈಗ್ಲಾದ್ರೂ ನಂಬಿಕೆ ಬಂತಾ? ಹಾ, ಅಲ್ಲ ಹೋಗ್ಲಿ ಬಿಡು ನೇತ್ರ, ಇಷ್ಟಕ್ಕೆಲ್ಲ ನಾ ಇಷ್ಟ ಯಾಕೆ ಸಿಟ್ ಮಾಡ್ಕೊಂಡಿದೀಯ? ಏನೋ ಆಗಿದ್ದಾಗೋಯ್ತು, ಮರ್ತ್ ಬಿಡು ನೇತ್ರ. ಹಿಂಗೆಲ್ಲ ನನ್ ಮೇಲೆ ಬೇಜಾರ್ ಮಾಡ್ಕೋಬೇಡ. ಏನೋ ನನ್ ಕಷ್ಟ ಸುಖಕ್ಕೆ ಆಗೋಳು ನೀನಾದ್ರೂ ಇದೀಯಾ ಅಂತೇಳಿ ಸಂತೋಷವಾಗಿದ್ದೆ. ಈ ಊರಾಗೆ ಯಾರೂ ಇಲ್ಲ ನನಗೆ ಕಷ್ಟ ಸುಖ ಹೇಳ್ಕಮಕ್ಕೂನು. ಹಾ, ಹೆಂಗೋ ಬೇಜಾರಾದ ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡು ನಿನ್ನ ಹತ್ರ ಬಂದು ಮಾತಾಡ್ಕೊಂಡ್ರೆ ನನ್ನ ಮನ್ಸಿಗೆ ಎಷ್ಟೋ ನೆಮ್ಮದಿ ಸಿಗೋದು. ಈಗ ನೀನು ಹಿಂಗ್ ಮಾತಾಡ್ಬಿಟ್ರೆ ನಾನು ಏನ್ ಮಾಡೋದು ನೇತ್ರ? ಹಿಂಗೆಲ್ಲ ಸಿಟ್ ಮಾಡ್ಕೋಬೇಡ ನೇತ್ರ, ಆಗಿದ್ದಾಗೋಯ್ತು, ಮರ್ತ್ ಬಿಡು, ನನ್ ಕ್ಷಮಿಸ್ಬಿಡು ನೇತ್ರ. ನಾನು ಅದಕ್ಕೆ ಕಣಮ್ಮ ಇಷ್ಟು ದಿನನ ನಿನ್ ಜೊತೆ ಚೆನ್ನಾಗಿದ್ದಿದ್ದು. ನನಗೂ ಯಾರೂ ಇಲ್ಲ, ನೀನ್ ಬಿಟ್ರೆ ನಿನಗೂ ಯಾರೂ ಇಲ್ಲ. ಒಂದೇ ಊರರು, ಒಂದೇ ಮನಸ್ಥಿತಿ ನಮ್ದು ನಿಂದುನು. ಅದಕ್ಕೆ ನನ್ ಕಷ್ಟ ನಿನ್ನ ಹತ್ರ ಹೇಳ್ಕೊಂತೀನಿ, ನಿನ್ ಕಷ್ಟ ನನ್ನ ಹತ್ರ ಹೇಳ್ಕೊಂತಿದ್ದೆ ನಾನು ಅಂತ ಹೇಳಿ ಚೆನ್ನಾಗಿದ್ದೆ. ಆದ್ರೆ ನೀನು ನನಗೆ ಸರಿಯಾಗಿ ಬೈಸ್ಬಿಟ್ಟಲ್ಲ ನಿಮ್ಮ ಅತ್ತೆ ತಾಗಿ. ನನಗಂತೂ ಸಖತ್ ಬೇಜಾರಾತು ಕಣೆ ಗೌರಿ ನಿನ್ ಮ್ಯಾಲೆ. ಹಾ, ಇನ್ನೆಂದೂ ನಿನ್ ಮಕ ನೋಡ್ಬಾರ್ದು ಅಂತ ಅನ್ನಿಸ್ಬಿಟ್ಟೈತಿ. ಸುಮ್ನೆ ಹೋಗು, ನನಗೆ ಸಿಟ್ಟು ಬಂದೈತಿ. ಸುಮ್ನೆ ನೀನ್ ನನ್ನ ಕಣ್ಣೆದ್ರಿಗಿದ್ದಂಗೆಲ್ಲನ ನನಗಿನ್ನ ಸಿಟ್ಟು ಪಿತ್ತ ಪಿತ್ತ ಸಿಟ್ಟು ಪಿತ್ತನ ನೆತ್ತಿಗೇರ್ಬಿಡುತ್ತೆ. ಹಾ, ನಾನು ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ. ಸುಮ್ನೆ ಹೋಗು ಇಲ್ಲಿಂದನ. ನಾವು ಉಪ್ಪಿನಕಾಯಿ ತಗೊಂಡೋಗಿ ಮಾರ್ಕೊಂಡ್ ಬರ್ಬೇಕು, ನಾನು ಸೂಜಿನು. ನಮಗೆ ಒತ್ತಾಗುತ್ತೆ, ಹೋಗ್ಬೇಕು. ಅಯ್ಯೋ ನೇತ್ರ, ಏನ್ ನೇತ್ರ? ಅಲ್ಲ, ನಾನು ಹೇಳಿದ್ರು ನಿನಗೆ ನಂಬಿಕೆನೇ ಬರ್ತಾ ಇಲ್ವಾ? ನನ್ನ ಮೇಲೆ ಸಿಟ್ಟು ಕಮ್ಮಿನೇ ಆಗ್ತಾ ಇಲ್ವಾ ನಿನಗೆ? ಅಲ್ಲ, ನೀನ್ ತುಂಬಾ ಒಳ್ಳೆಯವಳು, ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ಅಂತೇಳಿ ನಾನು ತಿಳ್ಕೊಂಡಿದ್ದೆ. ನೀನ್ ನೋಡಿದ್ರೆ ನನ್ನ ಮಕ ನೋಡಕ್ಕೂ ಇಷ್ಟ ಇಲ್ಲ ಅಂತ ಹೇಳ್ತಾ ಇದೀಯಾ. ಇಷ್ಟೇನಾ ನಮ್ ಗೆಳತನ? ಹೇಳು ನೇತ್ರ. ಹಾ, ಗೆಳತನೂ ಇಲ್ಲ ಎಂತದ್ದು ಇಲ್ಲ, ಸುಮ್ಮನೆ ಹೋಗ್ತಾ ಇರು ಗೌರಿ. ಹಾ, ನನ್ನ ನಿನ್ನ ಗೆಳತನ ಮುಗ್ದೋಯ್ತು. ಹಾ ಆ ಮುಗ್ದೋಯ್ತಾ? ಇದೇನ್ ನೇತ್ರ ಹಿಂಗ್ ಹೇಳ್ತಾ ಇದ್ಯಾ? ಏನೋ ಚಿಕ್ಕ ತಪ್ಪಿಗೆ ನನ್ನೇ ದೂರ ಮಾಡ್ಕೊಂತೀಯ ನೀನು? ಚಿಕ್ಕ ತಪ್ಪ ಇದು? ಚಿಕ್ಕ ತಪ್ಪು ಅಂತ ಹೇಳ್ತಾರ? ಸುಮ್ನೆ ಹೋಗು ಗೌರಿ, ನಾವು ಹೋಗ್ಬೇಕು. ಹ್ಞೂ ಗೌರಕ್ಕ, ನಾವು ವ್ಯಾಪಾರ ಮಾಡಕ್ ಹೋಗ್ಬೇಕು. ಎಲ್ಲನ ಅಂಗಡಿಗಳಿಗೆಲ್ಲನ ತಗೊಂಡೋಗಿ ಕೊಟ್ಟು ಬರ್ಬೇಕು ನಾವು. ನಮ್ಗೆ ಟೈಮ್ ಆಗುತ್ತೆ, ನಾವು ಹೋಗ್ಬೇಕು. ಅದಕ್ಕೆ ನಡೀರಿ, ಅದಕ್ಕೆ ನಿಮ್ಮ ಅಂತಕ್ ಹೋಗಿ. ನಮ್ಮ ಅತ್ತಿಗೆಗೆ ಸಿಟ್ಟು ಬಂದೈತೆ ನಿಮ್ಮಿಂದನ. ಸುಮ್ನೆ ಹೋಗ್ರಿ, ಇನ್ನೊಂದ್ಸಲ ಬಂದು ಮಾತಾಡಿವ್ರಂತೆ ಬಿಡುವಾಗಿದ್ದಾಗ. ಹಾ, ಇವಾಗ ನಾವು ಬಿಡುವಾಗಿಲ್ಲ, ನಾವು ಹೋಗ್ಬೇಕು ವ್ಯಾಪಾರಕ್ಕೆ. ಹಾ, ಹೋಗ್ರಿ ಮಂತಕ್ ನೀವು. ಸೂಜಿ, ನೀನಾದ್ರೂ ನಿಮ್ಮ ಅತ್ತಿಗೆಗೆ ಹೇಳೆ, ನಂದೇನು ತಪ್ಪಿಲ್ಲ ಇದ್ರಾಗೆ, ನನ್ ಮೇಲೆ ಸಿಟ್ಟು ಮಾಡ್ಕೋಬೇಡ ಅಂತನ. ನೀನ್ ಹೇಳಿದ್ರೆ ಕೇಳ್ತಾಳೆ ಅನ್ಸುತ್ತೆ. ಅಯ್ಯೋ ಗೌರಕ್ಕ, ನಮ್ಮ ಅತ್ತಿಗೆ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತೈತೆ ನನಗಿಂತನ. ಹಾ, ಅವ್ರು ಯಾರ ಮಾತನ್ನು ಕೇಳಾರು ಅಲ್ಲ, ನಾನು ಹೇಳಕ್ಕೂ ಆಗಲ್ಲ. ಹಾ, ಸುಮ್ನೆ ನಿಮ್ಮಿಬ್ರು ಜಗಳದಲ್ಲಿ ನನ್ನ ಯಾಕೆ ಎಳಿತೀರಾ? ನಾನೇನು ಹೇಳಕ್ಕೂ ಆಗಲ್ಲ, ನಿನಗೂ ಹೇಳಲ್ಲ, ನಮ್ಮ ಅತ್ತಿಗೆಗೂ ಹೇಳಲ್ಲ. ಹಾ, ಒಟ್ಟಿನಲ್ಲಿ ನಾವೇನು ವ್ಯಾಪಾರ ಮಾಡ್ತಾ ಇದೀವಿ ಅದನ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೇಕು, ಅಷ್ಟೇ ಬೇಕಾಗಿರೋದು. ಈ ಜಗಳ ಗಿಗಳ ಏನು ಬೇಡ. ಸುಮ್ನೆ ನೀವು ನಿಮ್ಮ ಅಂತಕ್ ನೀವು ಹೋಗ್ರಿ. ಹಾ, ಅಲ್ಲೇ ಹೋಗಿ ನಿಮ್ಮ ಅತ್ತೆ ಮತ್ತೆ ನಿಮ್ಮ ಯಜಮಾನ್ರು ಇದಾರಲ್ಲ, ಆ ಅಣ್ಣನ ಹತ್ರ ಹೋಗಿ ಕ್ಷಮೆ ಕೇಳ್ರಿ ಕಾಲಿಗೆ ಬಿದ್ದು. ಹಾ, ಇಲ್ಲಿ ಬಂದು ಮಾತಾಡಿದ್ರೆ ಏನು ಪ್ರಯೋಜನ ಇಲ್ಲ. ಹಾ, ಹೋಗ್ರಿ ಸುಮ್ನೆ. ಹೇಳಿದ್ ಕೇಳಿಸ್ತು ತಾನೆ? ಹೋಗ್ತಾ ಇರು. ಹಾ, ಏನ್ ನೇತ್ರ ಇಷ್ಟೊಂದು ನಿಷ್ಠುರವಾಗಿ ಮಾತಾಡ್ತಾ ಇದೀಯ ಹೋಗು ಅಂತನ? ಹಾ, ನಿನ್ಗೊಂದ್ ಸ್ವಲ್ಪನೂ ಕರುಣೆನೆ ಬರ್ತಾ ಇಲ್ವಾ? ಅಲ್ಲ, ನಮ್ಮನೇಲಿ ಎಲ್ರೂ ನನ್ನ ದ್ವೇಷ ಮಾಡ್ತಾ ಇದಾರೆ, ಮಕಕ್ ಮಕ ಕೊಟ್ಟು ಮಾತಾಡ್ತಾ ಇಲ್ಲ, ಮಕ ತಿರುಗಿಸ್ಕೊಂಡು ಹೋಗ್ತಾರೆ. ಅಂತದ್ರಾಗೆ ನೀನು ಈ ಟೈಮ್ನಾಗೆ ಕೈ ಬಿಡ್ತೀಯ ನನ್ನ? ಅಯ್ಯೋ, ನನ್ನ ಕಷ್ಟಕ್ಕಾಗೋಳು ನೀನು ಒಬ್ಳೆ ಅಂತ ತಿಳ್ಕೊಂಡಿದ್ದೆ, ಈಗ ನೀನು ನನ್ನ ಕಷ್ಟದಾಗೆ ಕೈ ಬಿಡ್ತಾ ಇದೀಯ ನಡು ನೀರಾಗೆ. ಆಯ್ತು ಬಿಡು ನೇತ್ರ, ಹೋಗ್ತಾ ಇರಮ್ಮ. ನಿನ್ ಕಷ್ಟ ಕೇಳಕ್ಕೆ ನಮಗಿವಾಗ ಟೈಮ್ ಇಲ್ಲ. ಹಾ, ನಮಗೂ ಬೇಜಾನ್ ಕಷ್ಟಗಳಿದಾವೆ. ಹಾ, ಇನ್ನೊಬ್ರ ಕಷ್ಟ ಕೇಳ್ಕೊಂಡ್ ಕುಕ್ಕಮಕ್ಕೆ ನಾವೇನೇನು ಶ್ರೀಮಂತರಲ್ಲ, ನಾವು ವ್ಯಾಪಾರ ಮಾಡಕ್ ಹೋಗ್ಬೇಕು. ಹಾ ಆಯ್ತು ಬಿಡು ನೇತ್ರ, ನಿನಗೆ ನನ್ನ ಮ್ಯಾಲ ಸಿಟ್ಟೈತೆ ಅನ್ಸುತ್ತೆ. ಆಯ್ತು, ಈಗ ವ್ಯಾಪಾರ ಮಾಡಕ್ ಹೋಗ್ರಿ. ನಿಮ್ ವ್ಯಾಪಾರಕ್ಕೆ ನಾನು ಯಾಕೆ ಅಡ್ಡಿ ಪಡ್ಸೋಣ ಹೇಳು? ಇನ್ನೊಂದ್ಸಲ ಯಾವಾಗಾದ್ರೂ ಬಿಡುವಾಗಿದ್ದಾಗ ಮಾತಾಡೋಣ. ಸರಿ, ಹೋಗ್ತೀನಿ ನಾನು. ಅಯ್ಯೋ, ಗೌರಕ್ಕನ್ ಮಕ ನೋಡಿದ್ರೆ ಪಾಪ ಅನ್ಸುತ್ತೆ ಅತ್ಗೆ. ಹಾ ಸೂಜಿ, ಇನ್ನೊಬ್ರಿಗೆ ಪಾಪ ಅಂಬಕ್ ಹೋಗ್ಬಾರ್ದು, ನಮ್ಗೆ ಪಾಪ ಸುತ್ಕೊಂಬತ್ತೆ. ನಡಿ. ಹಾ, ನಾನೇನು ಅವಳಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಹೇಳಕ್ ಏನೋ ಒಂದು ಹೇಳ್ಕೊಟ್ರೆ ನನಗೆ ಸುತ್ಕಂತಲ್ಲ ಅದು, ಹಂಗಾಗ್ಬಿಡುತ್ತೆ. ಬಾ ಹೋಗೋಣ, ನಮ್ ಕೆಲಸ ನಾವು ನಾವು ನೋಡ್ಕೊಂಡು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡ್ರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.